ಅದಲ್ಲ ಕಣ, ಹಿಂಗ್ ರೋಡ್ ಒಂದ್ ಸಣ್ಣ ರೋಡ್ ಇಲ್ವೇನೋ ಪಡವರಳ್ಳಿ ಒಳಗಡೆ ಹೋಗೋದು. ಮುಂದೆ ಹೋದ್ರೆ ಲೆಫ್ಟ್ ಸೈಡ್ ಅಲ್ಲಿ ಫ್ರೆಂಡ್ಸ್ ಚಿಕನ್ ಅಂತ ಅದು. ನಿಮ್ಮ ಮನೆ ಹತ್ರ ಬೇಕಾದ್ರೆ ನೀವು ಒಂದ್ 2 ದಿವಸ ಇಟ್ಕೋಬೋದು ಬೇಕಿದ್ರೆ.
ನಾವ್ ಇಟ್ಕೋಬೋದು.
ಬಿಡ ಸಾಕು ಸುಬಣ್ಣಿ, ನೀನ್ ತೆಗಿ.
ಅಲ್ಲಿಗೆ ಹೋಗೋದಂತ ರಘುವಣ ಅಂದ್ರಪ್ಪ ನೋಡಿ.
ಸತೀಶ್.
ಈ ಕಡೆ ಬನ್ನಿ, ಬ್ಯಾಕ್ ಪ್ಯಾಕ್ 10 HCM ಬೆಟ್ಟ ವಿಸಿಟ್ ಅಂತ ಹಾಕಲ್ಲ.
ಇದು ಚಾಮುಂಡಿ ಬೆಟ್ಟ ವಿಸಿಟ್.
HCM Mahadevappa ಬೆಟ್ಟ ವಿಸಿಟ್.
ಇಲ್ಲ ಸರ್.
Good morning sir.
Sir, ಇಲ್ಲ, ಜಸ್ಟ್ ತೋರಿಸ್ಕೊಂಡು ಆಮೇಲೆ ಮಧ್ಯೆಲ್ಲ. ಸರ್, ಫಸ್ಟ್ ನಮ್ದು ಕೆಳಗೆ ಲಲಿತ್ ಮಹಲ್ ಪಾರ್ಕ್.
ಹಾಕೊಂಡಿದ್ದಣ್ಣ.
ಫ್ರೀ ಧರ್ಮ ದರ್ಶನದ ಬಸ್ ಎಲ್ಲ ಇಲ್ಲಿ ಇಳಿತಾರೆ ಸರ್.
ಬಾ ಸ್ವಲ್ಪ ಹಿಂದೆ ಬಾ.
ಕ್ಯೂ ಮಾಡಿದ್ದೀವಿ ಸರ್ ಇಲ್ಲಿ.
ಬಾ ಬಾ, ಅವ್ರು ಹೋಗ್ಲಿ ಬಾ.
ಫ್ರೀ ದರ್ಶನದವ್ರು ಅಲ್ಲಿ ಇಳಿತಾರೆ, ಈ ಕಡೆ ಬಂದು 300 ಸಪ್ರೇಟ್ ಇದೆ ಸರ್, ಮುಂದೆ ಹೋಗಿ ತೋರಿಸ್ತಾರೆ.
ರಘುವಣ, ನೀ ಎಲ್ಲೋಗಿ ಎಲ್ಲಿ ಮಗಿ ಕ್ಯಾಮ್ರಾ.
ಏ, ಇದು ಔಟ್ ಔಟ್.
ರಶ್ ಜಾಸ್ತಿ ಇದೆ, ಇವತ್ತು ರಶ್ ಜಾಸ್ತಿ ಇದೆ. ಅವೇ ಅಂಗಡಿ ಸರ್, ಅವೇ ಸೇಮ್ 3 ದಿವಸ ಕ್ಲೋಸ್ ಮಾಡಿಸಿದ್ವಿ. ಪ್ರತಿ ಆಷಾಢಕ್ಕೂ ಕ್ಲೋಸ್ ಆಗ್ತಾ ಇತ್ತಲ್ಲ.
ಜಾಗ ಬಿಡಿ, ಮಾತಾಡ್ಸಿ.
ಯಾವ ಏರಿಯಾದವರು?
Free bus.
ನಾನು ಅಲ್ಲೇ ಇದ್ದೀನಲ್ಲ, ನೋಡಿಲ್ಲ ನಿಮ್ಮನ್ನ. ವಾಟರ್ ಟ್ಯಾಂಕ್ ಹತ್ರ ನಮ್ಗಿಂತ ಮೇಲೆ ಇದ್ದೀರಿ.
ಅಲ್ಲ,
ರಂಜ್ವೀರ್.
ನಾವು
ಮಾತಾಡಬೇಡಿ, ಯಾರು ಮಾತಾಡಬೇಡಿ.
ವಿಷಯ ಹೇಳ್ತಾ ಇದ್ದೀವಿ, ಅದ್ರಲ್ಲಿ ನಮ್ಮ ತಪ್ಪಿದೆ, ನಿಮ್ಮ ತಪ್ಪಿದೆ. ಜೀವನ ಮಾಡ್ತಾರೆ ಜನರು. ಈಗ ಒಂದ್ ಕಡೆ ಬೇರೆ ಕಡೆ ಹೋಗಿ ಪ್ರತಿ ವರ್ಷ ಹೆಂಗ್ ಮಾಡ್ತಾ ಇದ್ರೆ ಮಾಡ್ಕೊಂಡು ಹೋಗ್ಲಿ, ನಮ್ಮ ಇದು ಅಭ್ಯಂತರ ಇಲ್ಲ. ಮತ್ತೆ ಕ್ಲೀನಿಂಗ್ ವಿಷಯದಲ್ಲಿ ನಾವು ತಲೆ ತಗ್ಗಿಸ್ತೀವಿ. ನೀವು ಹೆಂಗ್ ಹೇಳ್ತೀರ ಹಂಗ್ ನಾವು ನಡ್ಕೊಂಡು ಹೋಗ್ತೀವಿ. ಒಂದು ಸಾಹೇಬ್ರು ಹೇಳಿರೋದೇನು, ಪ್ರಾಧಿಕಾರ ಫುಲ್ ಕಂಪ್ಲೀಟ್ ಆಗಂಟ ಯಾವ ಅಂಗಡಿಗೂ ಟಚ್ ಮಾಡಬೇಡಿ. ನೀವು ಹೇಳಿದಿರ, ಅವರು ಹೇಳಿದ್ರು. ಸೋಮಣ್ಣವ್ರು ಬಂದ್ರು, ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಏನ್ ಮಾಡಿದ್ರು, ಜೀತ್ ಬಾದ್ ಅಂಗಡಿ ಎಲ್ಲ ಹೊಡೆದ್ಬಿಟ್ರು. ತಿಂಗಳು ವ್ಯಾಪಾರನ ಇವ್ರು 2 ತಿಂಗಳು ಜೀವನ ಮಾಡ್ತಾರೆ ಸರ್. ಇಲ್ಲ ವ್ಯಾಪಾರ ಆಗಲ್ಲ, ಅನ್ ಸೀಸನ್ ವ್ಯಾಪಾರ ಆಗಲ್ಲ. ಈಗ ಗೊತ್ತಲ್ಲ, ಇಲ್ಲಿ ತಮ್ಮ ಗಮನಕ್ಕೆ ಪೂರ್ತಿ.
ಅದನ್ನ ಹೆಂಗೆ ವ್ಯಾಪಾರದವ್ರು ಇರ್ಬೋದು, ಜೀವನಕ್ಕೆ ಹೆಂಗ್ ತೊಂದ್ರೆ ಇಲ್ಲ. ಅಲ್ಲ, ಅವ್ರು ಹೇಳ್ತೀನಿ, ತಾವು ಹೇಳಿದ್ದೀರ ಅದನ್ನ, ತಾವು ಮಾತಾಡಿದ್ದೀರ ಅದನ್ನ. ಅದು ಒಳ್ಳೆ ಇದು, ಅದು ಕ್ರಮ ಇದರಿಂದ ಬಡವರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದಕ್ಕೆ ಅದು ಬಹಳ ಅದು ಇದು ಅದು.
ಈ ಕಡೆ ತಿರ್ಗಣ. ನನ್ನ ಗುರುಗಳಪ್ಪ 43 ವರ್ಷದಿಂದ.
ಗ್ರಾಮ ಪಂಚಾಯತಿನ ಗಮನಕ್ಕೆ ಇಲ್ಲ.
ಸ್ವಲ್ಪ ಹಿಂದೆ
ಮಾತಾಡ್ಲಿ.
ಇನ್ನು ಮುಗ್ದಿಲ್ಲ ಇರ್ರಿ.
ಸರ್, ಫೋಟೋ ಆಮೇಲೆ ತೆಗೆಸ್ಕೊಳ್ಳೋರಂತೆ ತಾವು. ಒಂದ್ ನಿಮಿಷ ಮಾತಾಡ್ಲಿ, ಮಾತಾಡ್ಬೇಡಿ, ಕಷ್ಟ ಮಾತಾಡ್ಬಿಡೋದು.
ಸೈಲೆಂಟ್ ಆಗಿರ್ಬೇಕು.
ಒಂದ್ ನಿಮಿಷ
ಒಂದ್ ನಿಮಿಷ. ಅಣ್ಣ, ನಾನು ನೋಡಿಲ್ಲ ಅಣ್ಣ.
ಈಗ ಆಯ್ತಲ್ಲಪ್ಪ ಶಂಭು, ಇದು ಏನು ಹೊಸ ವಿಷಯ ಅಲ್ಲ. ಏ ಕೇಳಪ್ಪ, ಹೇಳ್ತೇನೆ ಕೇಳಿಯ, ಇದೇನು ಹೊಸ ವಿಷಯ ಅಲ್ಲ. ನಾನು ಮುಖ್ಯಮಂತ್ರಿಗಳು, ನೀವೆಲ್ಲ ಒಳ್ಳೆ ಸುಸಜ್ಜಿತವಾಗಿ ವ್ಯಾಪಾರ ಮಾಡಿ ಕೋಟ್ಯಾಂತರ ರೂಪಾಯಿ ಕೊಟ್ಟು ಬಿಲ್ಡಿಂಗ್ ಕಟ್ಟಿದ್ದೀವಿ. ಭಕ್ತಾದಿಗಳಿಗೂ ಅನಾನುಕೂಲ ಆಗ್ತದೆ ಹೋಗೋದಕ್ಕೆ ಅವ್ರಿಗೆ ಆದಂತ ಮಾರ್ಗಗಳನ್ನು ಮಾಡಿಕೊಟ್ಟಿದ್ದೀವಿ. ಇಲ್ಲಿ ನಾವು ಚಾಮುಂಡೇಶ್ವರಿ ಜಗದ್ವಿಖ್ಯಾತ ಆಗಿರೋದು. ಇಲ್ಲಿ ಭಕ್ತಾದಿಗಳು ಬರ್ತಾರೆ. ಮುಖ್ಯ ಉದ್ದೇಶ ಭಕ್ತಾದಿಗಳಿಗೆ ಅನುಕೂಲ ಆಗ್ಬೇಕು, ಅವರು ದೇವರ ದರ್ಶನ ಮಾಡಬೇಕು, ಧಾರ್ಮಿಕ ನಂಬಿಕೆನ ಮಾಡಬೇಕು. ಬಂದ ಭಕ್ತಾದಿಗಳ ಮೇಲೆ ನಿಮ್ ಜೀವನ ನಡೀತಾ ಇದೆ.
ಹೌದು ಹೌದು ಸರ್, ಹೌದಣ್ಣ ಹೌದಣ್ಣ
ಬರ್ತಾರೆ, ವ್ಯಾಪಾರ ಮಾಡ್ತಾರೆ, ಅವ್ರದ್ದು ಮುಖ್ಯ, ಅವ್ರ ಮೇಲೆ ನಿಮ್ ಜೀವನ ಈ ತರ ಇರೋದ್ರಿಂದ ನಿಮ್ಮ ಜೀವನಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಏನ್
ಹೌದು ಹೌದಣ್ಣ ಹೌದು.
ಯಾರು ಅವನು ಟ್ರಿಪೋಡ್ ಹಾಕೊಂಡು ಹಾಕಿರೋದು?
ಮಾಡ್ಬೋದು ಅಂತ ನಾನು ಜಿಲ್ಲಾಧಿಕಾರಿಗಳು ಜಿಲ್ಲಾ ಚರ್ಚೆ ಮಾಡಿ ಕ್ರಮ ತಗೊಳ್ತೀನಿ ಆಯ್ತಾ?
ಸರ್, ಅದಕ್ಕಿಂತ ಇನ್ನೊಂದು ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಸುತ್ತ ಬ್ಯಾರಿಕೇಡ್ ಹಾಕ್ತಿರೋದ್ರಿಂದ ಗ್ರಾಮಸ್ಥರು ಓಡಾಡಕ್ ತೊಂದರೆ ಆಗ್ತಾ ಇದೆ. ಜೊತೆಗೆ ಮೊನ್ನೆ ಊರಿನವ್ರಿಗೆ ಒಬ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಯ್ತು, ಒಂದು ವೆಹಿಕಲ್ ತಗೊಂಡು ಈಚೆ ಬರಕ್ಕಾಗ್ಲಿಲ್ಲ.
ನೋಡಪ್ಪ, ಆ ತರ ಇದ್ರೆ ಹೆಲ್ತು ಕೇಳಿ ಹೆಲ್ತು ಗ್ರಾಮದವ್ರಲ್ಲಿ ವಾಸ ಮಾಡೋ ಓಡಾಡಕ್ಕೆ ತೊಂದರೆ ಆಗದ ರೀತಿಯಲ್ಲಿ ನಿಮ್ಮ ಸಲಹೆಗಳನ್ನು ಗಮನದಲ್ಲಿಟ್ಕೊಂಡು ಜಿಲ್ಲಾಡಳಿತದ ಜೊತೆ ಸೇರಿ.
ಆಮೇಲೆ ಒಂದು ಹಾಲ್ ತಗೊಳಕ್ಕಾಗ್ಲಿಲ್ಲ.
ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಆಷಾಢ ಮಾಸದ ಶುಭಾಶಯಗಳು. ಆಷಾಢ ಮಾಸ ಅಂತಕ್ಕಂಥ ಭಾಳ ಒಂದು ವಿಶೇಷವಾದ ಮಾಸ. ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಮಾಸ ಆಗಿರ್ತಕ್ಕಂಥದ್ದು ಆಷಾಢ ಮಾಸ. ಅದೇ ರೀತಿ ಎಂದಿನಂತೆ ಬೆಳಗ್ಗೆ 3:30ರಿಂದ ಮಾನಸರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಲಕ್ಷ್ಮೀ ಅಲಂಕಾರದಾಗಿರ್ತಕ್ಕಂಥ ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ 5:35 ರಾತ್ರಿ 10:30ವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡೋಗುತ್ತೆ. ಬರೋಕ್ಕಾಗದೇ ಇದ್ದವರು ಕೂಡ ಲಕ್ಷ್ಮೀ ಫೋಟೋ, ಸರಸ್ವತಿ ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಮೈಸೂರಲ್ಲಿ ತ್ರಿನೇಶ್ವರನ ಗುಡಿ ಇರ್ಬೋದು, ಕಾಮಕಾಮೇಶ್ವರ ದೇವಸ್ಥಾನ ಇರ್ಬೋದು, ಅಂಥ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಉತ್ತಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.